ಪ್ರತಿಯೊಬ್ಬ ವ್ಯಕ್ತಿಯು ಸೇವಾ ಮನೋಭಾವನೆಯನ್ನು ಹೊಂದಿರಬೇಕು, ಪರೋಪಕಾರದ ಗುಣ ಇರಬೇಕು. ಆದ್ರಲ್ಲಿ ಪರರ ಜೀವ ಉಳಿಸೋಕೆ ಹೋಗಿ ಉಪನ್ಯಾಸಕಿಯೊಬ್ಬರು ತಮ್ಮ ಜೀವವನ್ನೇ ಬಲಿಕೊಟ್ಟಿದ್ದಾರೆ.
ಸಿಂಗಾರದ ಸಿರಿ, ಮುದ್ದು ಮುಖದ ಚೆಲುವೆ, ತನ್ನ ಸೌಂದರ್ಯದಷ್ಟೇ ಹೃದಯ ಶ್ರೀಮಂತಿಕೆ ಹೊಂದಿದ್ರು. ಕಷ್ಟ ಅಂದ್ರೆ ಕಣ್ಣೀರಾಗ್ತಿದ್ರು. ಆದ್ರೆ ಈಕೆಯ ಒಳ್ಳೆತನವೇ ಜೀವಕ್ಕೆ ಸಂಚಕಾರ ತಂದಿದೆ, ಉಸಿರನ್ನೇ ನಿಲ್ಲಿಸಿದೆ. ಮತ್ತೊಬ್ಬರ ಜೀವ ಉಳಿಸಲು ಹೋಗಿ ತಾನೇ ಬಲಿ. ಯಕೃತ್ ದಾನ ಮಾಡಿದ್ದ ಉಪನ್ಯಾಸಕಿ ದುರಂತ ಅಂತ್ಯ. ಹೀಗೆ ಖುಷಿ ಖುಷಿಯಾಗಿ ಎಲ್ಲರ ಜೊತೆ ಹೆಜ್ಜೆ ಹಾಕ್ತಿರುವ ಈಕೆ ಹೆಸರು ಅರ್ಚನಾ ಕಾಮತ್. Udupi ಜಿಲ್ಲೆ ಕುಂದಾಪುರ ತಾಲೂಕಿನ ಕೋಟೇಶ್ವರ ಗ್ರಾಮದವರು. ಕೇವಲ 33 ವರ್ಷ ವಯಸ್ಸು. ಕಾಲೇಜು ಉಪನ್ಯಾಸಕಿಯಾಗಿದ್ದ ಅರ್ಚನಾ ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸುವ ಜೊತೆಗೆ ಸಾಮಾಜಿಕ ಸೇವೆಯಲ್ಲೂ ತಮ್ಮನ್ನ ತೊಡಗಿಸಿಕೊಂಡಿದ್ರು. ಎಲ್ರಿಗೂ ಮಾದರಿಯಾಗಿದ್ರು. ಹೀಗಿದ್ದ ಅರ್ಚನಾಗೆ ತನ್ನ ಒಳ್ಳೆತನವೇ ಸಾವಾಗಿ ಕಾಡಿದೆ. ನಡೆದಿದ್ದೇನೆಂದ್ರೆ, ತನ್ನ ಪತಿಯ ಸಂಬಂಧಿ ಮಹಿಳೆಯೊಬ್ಬರಿಗೆ ಲಿವರ್ ಕಸಿ ಮಾಡಬೇಕಿತ್ತು. ಹಲವರು ಮುಂದೆ ಬಂದರೂ ಯಾರ ಬ್ಲಡ್ ಗ್ರೂಪ್ ಹೊಂದಾಣಿಕೆ ಆಗಿರಲಿಲ್ಲ. ಆದರೆ ಅರ್ಚನಾ ಕಾಮತ್ ಬ್ಲಡ್ ಗ್ರೂಪ್ ಹೊಂದಾಣಿಕೆಯಾಗಿತ್ತು. ಹಿಂದೆ ಮುಂದೆ ಯೋಚಿಸದ ಅರ್ಚನಾ ಲಿವರ್ ದಾನಕ್ಕೆ ಒಪ್ಪಿದ್ರು. 12 ದಿನದ ಹಿಂದೆ ಬೆಂಗಳೂರಿನ ಆಸ್ಪತ್ರೆಯೊಂದರಲ್ಲಿ ಲಿವರ್ ಕಸಿ ಮಾಡಲಾಗಿತ್ತು. ಬಳಿಕ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆದ ಅರ್ಚನಾ 4 ದಿನದ ಹಿಂದೆ ಅಸ್ವಸ್ಥಗೊಂಡಿದ್ರು. ಏನಾಯಿತು ಅಂತ ಗೊತ್ತಾಗುವಷ್ಟರಲ್ಲಿ ಸೆಪ್ಟೆಂಬರ್ 15ರಂದು ಕೊನೆಯುಸಿರೆಳೆದಿದ್ದಾರೆ. ಯಕೃತ್ ಕಸಿ ಬಳಿಕ ಸೋಂಕಿನಿಂದ ಮೃತಪಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ. ಪರರಿಗೆ ಉಪಕಾರ ಮಾಡಿ ಜೀವ ಉಳಿಸಲು ಹೋದ ಅರ್ಚನಾ ತಾನೇ ಮತ್ತೆ ಬಾರದ ಊರು ಸೇರಿದ್ದಾರೆ. 4 ವರ್ಷದ ಮಗ ಪತಿಯನ್ನ ಅನಾಥರನ್ನಾಗಿಸಿದ್ದು ದುರ್ದೈವ. ಪ್ರಜ್ವಲ್ ಅಮೀನ್, TV9, Udupi.